ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ಈ ಭಾಗ್ಯಲಕ್ಷ್ಮಿ ಧಾರಾವಾಹಿ ವಿಚಾರವಾಗಿ ಕಮೆಂಟ್ ಮಾಡಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಶ್ರೇಷ್ಠ ಅವರ ಮನೆಗೆ ಬರುತ್ತಾಳೆ. ಬಂದಿರುವಂಥ ಸಂದರ್ಭದಲ್ಲಿ ಅವಳತ್ತ ಇರುವಂತಹ ಫೋಟೋವನ್ನು ತೋರಿಸಿ, ನೋಡಿ ಕುಸುಮ ಆಂಟಿ, ಈ ಫೋಟೋವನ್ನು ನಿಮ್ಮ ಭಾಗ್ಯನಿಗೆ ನಾನು ತೋರಿಸ್ಬೇಕು, ಅದಕ್ಕೆ ನಾನು ಬಂದಿದ್ದೇನೆ ಎಂದು ಹೇಳ್ತಾಳೆ. ಇದರಿಂದ ಅಚ್ಚರಿಗೆ ಒಳಪಟ್ಟ ಕುಸುಮ ಮತ್ತು ಪೂಜಾ ಅವರಿಗವರೇ ಎಲ್ಲರನ್ನ ನೋಡ್ತಿರ್ತಾರೆ. ಏನಾದ್ರು ಹೆಚ್ಚು ಕಮ್ಮಿಯಾಗಿ ಈ ವಿಷಯವನ್ನು ನಮ್ಮ ಅಕ್ಕನಿಗೆ ಹೇಳ್ಬಿಟ್ರೆ ಏನೆಲ್ಲ ಸಮಸ್ಯೆ ಆಗ್ಬೋದು ಅಂತ ಮನದೊಳಗೆ ಅಂದ್ಕೊತಿರುವ ಸಂದರ್ಭದಲ್ಲಿ ಅವ ಹೇಳ್ತಾಳೆ, ಇಲ್ಲ ಅತ್ತೆ ಎಲ್ಲಿ ಭಾಗ್ಯ ಎಲ್ಲಿಗೆ ಹೋದ್ಲು ಅಂತ ಹೇಳ್ತಾಳೆ. ಅದಕ್ಕೆ ದೇವಸ್ಥಾನಕ್ಕೆ ಹೋದರು ಅಂತ ಹೇಳ್ತಿರ್ತಾರೆ. ಹೌದಾ, ನಾನು ದೇವಸ್ಥಾನಕ್ಕೆ ಹೊರಡ್ತೇನೆ ಅಂದ್ಬಿಟ್ಟು ಶ್ರೇಷ್ಠ ಅಲ್ಲಿಂದ ಹೊರಡಲು ಸಿದ್ಧವಾಗ್ತಾಳೆ. ಅದೇ ಸಂದರ್ಭದಲ್ಲಿ ನೀನು ಹೊರಟ್ರು ತಾನೇ ಅಲ್ಲಿಗೆ ನಮ್ಮ ಅಕ್ಕನಿಗೆ ನೀ ಹೇಳೋದು ಅಂದ್ಬಿಟ್ಟು ಪೂಜೆ ಏನು ಮಾಡ್ತಾಳೆ, ಆ ಪೂಜಾ ಮತ್ತು ಸುಂದ್ರಿ ಇಬ್ಬರು ಸೇರಿ ಆ ಶ್ರೇಷ್ಠನನ್ನು ಹಿಡಿದು ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಏನು ಕರ್ಕೊಂಡು ಹೋಗಿದ್ದೀರಾ, ಬಂದಿದ್ದೀರಾ ನನ್ನ ಅಂತಿರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವಂಥ ಒಂದು ಚೇರ್ ಮೇಲೆ ಅವಳನ್ನ ಕೂರಿಸಿ ಬಾಯಿಗೆ ಬಟ್ಟೆಯನ್ನು ಕಟ್ಟಿ ಹಿಂದ್ಗಡೆ ಕೈಯಿಂದ ಅವಳನ್ನು ಕಟ್ಟುತ್ತಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಅಕ್ಕನ ಜೀವನವನ್ನು ಹಾಳು ಮಾಡಿದೆಯಲ್ವ ನೀನು ಅಂದ್ಬಿಟ್ಟು ಏನು ಮಾಡ್ತಾಳೆ ಪೂಜಾ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಮ ಅಕ್ಕನ ಜೀವನದಲ್ಲಿ ನಾನು ವಿಲನ್ ಆಗೋಕ್ಕೂ ಸಿದ್ಧ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾಳೆ. ಅದೇ ಸಂದರ್ಭದಲ್ಲಿ ಅಲ್ಲಿಂದ ಬರುವಂತಹ ಭಾಗ್ಯ ಅತ್ತೆ ಅತ್ತೆ ಅಂತ ಮನೆ ಒಳಗಡೆ ಬರ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸ್ವಲ್ಪ ಗಾಬರಿ ಆಗ್ತಾರೆ. ಗಾಬರಿಯಾಗಿ ಅಯ್ಯೋ ಭಾಗ್ಯ ಬಂದಿರ್ಬೋದಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ, ಆ ಮೂರು ಜನರು ಕೂಡ ಸ್ಟೋರ್ ರೂಮಿಂದ ಹೊರಗಡೆ ಬರ್ತಾರೆ. ಆ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅವರನ್ನು ನೋಡಿ ಭಾಗ್ಯ, ಅತ್ತೆ ಏನು ಸ್ಟೋರ್ ರೂಮ್ಗೆ ಹೋಗಿದ್ರಾ, ಮೂರು ಜನನೂ ಒಟ್ಟಿಗೆ ಇದ್ದೀರಾ, ಸ್ಟೋರ್ ರೂಮ್ಲಿ ಅಂಥ ಕೆಲಸ ಏನಿಲ್ವಲ್ಲ, ನಾನು ಈಗಾಗಲೇ ನಾನು ಎಲ್ಲ ಕೆಲಸವನ್ನು ಮುಗಿಸಿದ್ದೇನೆ ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಗಾಬರಿಗೊಂಡ ಕುಸುಮ ಅದು ಅದು ಭಾಗ್ಯ ಅಂತಿರುವ ಸಂದರ್ಭದಲ್ಲಿ ಪೂಜಾ ಅವಳಿಗೆ ಹೇಳ್ತಾಳೆ, ಏನಂತ ಅಂದರೆ, ಹೌದು ಅಕ್ಕ, ನಮ್ಮ ಮನೆಗೆ ಬಂದಿರುವಂತಹ ಈ ಸುಂದ್ರಿಗೆ ಎಲ್ಲ ವಿಚಾರವನ್ನು ಮತ್ತು ಮನೆಯ ಎಲ್ಲ ಹೊರಾಂಗಣ ಮತ್ತು ಒಳಾಂಗಣ ರೂಮ್ಗಳನ್ನು ತೋರಿಸ್ಕೊಳ್ಳು ತೋರಿಸಲು ನಾನು ಬಂದಿದ್ದೇನೆ, ಅದೇ ಸಂದರ್ಭದಲ್ಲಿ ಸ್ಟೋರ್ ರೂಮ್ಗೆ ಹೋಗಿದ್ವಿ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಹೌದಾ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಕುಸುಮನು ಹೇಳ್ತಾರೆ, ಹೌದು ನಾನೇ ಹೇಳಿದ್ದೆ ಎಲ್ಲವನ್ನು ತೋರಿಸ್ಕೊಂಡು ಮತ್ತು ನೋಡಿಕೊಂಡು ಬರೋಕ್ಕೆ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಭಾಗ್ಯ ಏನು ಮಾಡ್ತಾರೆ, ಕುಸುಮನ, ಕುಸುಮ ಅತ್ತೆ ನಿಮಗೆ ಒಂದು ವಿಚಾರ ನಾನು ಹೇಳಬೇಕು, ಹಾಂ ನೀವು ದಯವಿಟ್ಟು ನನಗೆ ಎಲ್ಲ ಹೇಳಬೇಕು ನೀವು ಅಂದ್ಬಿಟ್ಟು ಏನು ಮಾಡ್ತಾಳೆ, ಏಕೆ ಏಕೆ ಕುಸುಮನ ಕಾಲಿಗೆ ಭಾಗ್ಯ ಬೀಳ್ತಾಳೆ. ಬಿದ್ದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಗಮನಿಸಿರ್ತಾರೆ, ಅಯ್ಯೋ ಅಕ್ಕ ಏನು ಮಾಡ್ತಿದ್ದಾಳೆ ಅಂದ್ಬಿಟ್ಟು ಪೂಜಾ ಮತ್ತು ಸುಂದರಿ ಕೂಡ ಗಾಬರಿ ಆಗ್ತಾರೆ. ಅದಕ್ಕೆ ಭಾಗ್ಯ ಏನು ಮಾಡ್ತಾಳೆ, ನೋಡಿ ಅತ್ತೆ, ನನ್ನಲ್ಲಿ ಯಾವುದೇ ವಿಚಾರವನ್ನು ಮತ್ತು ಯಾವುದೋ ವಿಚಾರವನ್ನು ನೀವೆಲ್ಲರೂ ಸೇರಿ ನನ್ನಿಂದ ಮುಚ್ಚಿಡ್ತಿದ್ದೀರಿ, ದಯವಿಟ್ಟು ಆ ವಿಚಾರವನ್ನು ಹೇಳಿ. ನಾನು ಯಾವತ್ತೂ ಕೂಡ ನಿಮಗೆ ಯಾವುದೇ ರೀತಿಯಲ್ಲೂ ನಿಮಗೆ ನಾನು ಏನನ್ನೂ ನಿಮಗೆ ಹೇಳಿಲ್ಲ ಮತ್ತು ಕೇಳಿಲ್ಲ, ಇದೊಂದು ವಿಚಾರವನ್ನು ನಿಮಗೆ ಹೇಳಿ ಅಂತ ಒತ್ತಾಯ ಮಾಡ್ತಾಳೆ. ಇದೇ ಸಂದರ್ಭದಲ್ಲಿ ಗಾಬರಿಗೊಂಡ ಕುಸುಮ, ಏ ಏನೋ ಏನು ಮಾತಾಡ್ತಿ ಏನು ಮಾಡ್ತಿದ್ದೀಯ ಭಾಗ್ಯ, ಎದ್ದೇಳು ಮೇಲೆ ಎದ್ದೇಳು ಅಂದ್ಬಿಟ್ಟು ಕುಸುಮ ಆಂಟಿ ಅವಳನ್ನು ಮೇಲೆ ಎದ್ದೇಳಿಸ್ತಾರೆ. ಅದೇ ಸಂದರ್ಭದಲ್ಲಿ ಕರೆದುಕೊಂಡು ಹೋಗ್ತಾರೆ, ಬಾಯಿಲಿ ಸ್ವಲ್ಪ ನಿನ್ನ ಹತ್ರ ಮಾತಾಡಬೇಕು ಅಂದ್ಬಿಟ್ಟು. ಅದೇ ಸಂದರ್ಭದಲ್ಲಿ ಈಗ ಭಾಗ್ಯ ಎಲ್ಲ ಸರಿಯಾಗಿದೆ, ನಾನು ಎಲ್ಲರೂ ಖುಷಿಯಾಗಿದ್ದೇವೆ, ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ, ನೀನು ಯಾಕೆ ಇಷ್ಟೊಂದೆಲ್ಲ ಭಯ ಪಡ್ತಿದ್ದೀಯಾ ಮತ್ತು ಪ್ರಶ್ನೆ ಪ್ರಶ್ನೆ ಮದೆ ಮೊದಲು ಅದನ್ನೇ ಕೇಳ್ತಿದ್ದೀಯಾ, ಮತ್ತು ನೀನು ಯಾಕೆ ಇನ್ನೂ ಕೂಡ ನೀನು ಕೆಲಸಕ್ಕೆ ಹೋಗಿಲ್ಲ, ಅಲ್ಲಿ ಕೆಲಸಕ್ಕೆ ಹೋಗ್ದಿರ ನಿನಗೆ ಇಷ್ಟೆಲ್ಲ ಸಮಸ್ಯೆ ಆಗ್ತದೆ ಗೊತ್ತಾ ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಸ್ವಲ್ಪ ಕೂಡ ರೇಗಾಡ್ತಿರ್ತಾಳೆ ಕುಸುಮ ಅವರು. ಅದೇ ಸಂದರ್ಭದಲ್ಲಿ ಏನು ಮಾಡ್ತಾರೆ ಭಾಗ್ಯ, ಅಯ್ಯೋ ಏನು ಅತ್ತೆ ಇದ್ದಕ್ಕಿದ್ದಾಗಲೇ ನಾನು ಕೇಳಿರೋ ಮಾತು ಏನು ತಪ್ಪಿದೆ, ಹಾಂ ನನ್ನ ಯಾಕೆ ಇಷ್ಟೊಂದೆಲ್ಲ ನನ್ನ ಮೇಲೆ ರೇಗಾಡ್ತಿದ್ದಾರೆ ಅಂದ್ಬಿಟ್ಟು ಸ್ವಲ್ಪ ಬೇಜಾರು ಮಾಡ್ಕೊಡ್ತಾಳೆ. ಆ ಬೇಜಾರು ಮಾಡ್ಕೊಂಡ ಮುಖ ನೋಡಿ ಕುಸುಮ ಕೂಡ ಒಳ ಒಳಗೆ ಗದ್ಗದ ಗದ್ಗದಿತರಾಗುತ್ತಾರೆ. ಭಾಗ್ಯನ ಜೊತೆಗೆ ಮಾತನಾಡಿದಂತಹ ಕುಸುಮರವರು ತುಂಬ ನೊಂದಿಕೊಳ್ಳುತ್ತಾರೆ. ಅಯ್ಯೋ ನನ್ನ ಭಾಗ್ಯ ಏನಂದುಕೊಂಡಿದ್ದಳೋ ಏನೋ ಅಂತ ಅಂದ್ಕೊಂಡಿರ್ತಾಳೆ. ಅದೇ ಸಂದರ್ಭದಲ್ಲಿ ಈ ಶ್ರೇಷ್ಠನನ್ನು ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರೋ ಸಂದರ್ಭದಲ್ಲಿ, ಹೌದಾ ಆಂಟಿ, ಇದು ಏನೆಲ್ಲ ಆಗುತ್ತೆ ಅಂದರೆ ಈ ಶ್ರೇಷ್ಠನ ಬಿಟ್ಟರೆ ನಮಗೆ ದೊಡ್ಡ ಸಮಸ್ಯೆ ಆಗುತ್ತೆ, ಶ್ರೇಷ್ಠ ನಮ್ಮ ಹತ್ರ ಇರೋ ಗಂಟ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ಅಂತ ಅನ್ಕೋತಾಳೆ. ಅದಕ್ಕೆ ಈ ಥರ ಎಲ್ಲ ಮಾಡೋದು ಶ್ರೇಷ್ಠನ್ ಶ್ರೇಷ್ಠಂದು ಗುಣ, ನಾವೆಲ್ಲ ಏನಕ್ಕೆ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಅದಕ್ಕೆ ಇದೆಲ್ಲ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನೆ ಇರಿ ಅಂತ ಹೇಳ್ತಾರೆ ಯಾರು, ಸುಂದ್ರಿ. ಅದಕ್ಕೆ ನೀನೊಬ್ಳು ನನಗೆ ಬುದ್ಧಿ ಹೇಳೋಕೆ ಬಂದ್ಬಿಟ್ಲು ಅಂತ ಕುಸುಮ ಕು ಸುಂದ್ರಿ ಮೇಲೆ ರೇಗಾಡ್ತಾಳೆ. ಅದೇ ಸಂದರ್ಭದಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರುತ್ತಿರುವ ಭಾಗ್ಯ ಕುಸುಮರಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ಅತ್ತೆ ಮಕ್ಕಳು ಬಂದ್ರಾ, ಬಂದರೆ ನಾನು ಆ ಗುಂಡ ತುಂಬ ಹೊಟ್ಟೆ ಹಸಿವು ಅಂತ ಇರ್ತಾನೆ, ಮತ್ತು ಅವನು ಸುಂದ್ರಿ ಮೇಲೆ ರೇಗಾಡ್ತಿರ್ತಾನೆ, ಅವ್ನಿಗೇನು ಬೇಕು ಅದನ್ನೆಲ್ಲ ನಾನು ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ ಅಂಟೆ ಅತ್ತೆ, ಅವ್ನು ಬಂದರೆ ಸ್ವಲ್ಪ ತಿನ್ನಕ್ಕೆ ಕೊಟ್ಬಿಡಿ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಹೌದಾ, ನನಗೆ ನೀನು ಬುದ್ಧಿ ಹೇಳಂಗಾಗ್ಬಿಟ್ಟೆ ಭಾಗ್ಯ ಅಂತ ಕುಸುಮ ಹೇಳ್ತಿರ್ತಾಳೆ. ಅಯ್ಯೋ ಇಲ್ಲ ಅತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ ಅಂತೇಳಿ. ಇಲ್ಲ ಕಣಮ್ಮ, ನಾನು ಸುಮ್ಮನೆ ಹೇಳಿದ್ದೆ, ಎಲ್ಲಿದೀಯಾ ಈಗ ಅಂತ ಹೇಳ್ತಾರೆ. ಅತ್ತೆ ಈಗ ಬರ್ತಾಯಿದ್ದೀನಿ ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಎರಡು ದಿನದಿಂದ ಕೆಲ್ಸಕ್ಕೆ ಹೋಗಿರ್ಲಿಲ್ವಲ್ಲ, ಅದಕ್ಕೆ ಏನಾದ್ರು ಸಮಸ್ಯೆ ಆಯ್ತಾ ಅಲ್ಲಿ, ಏನಾದ್ರು ರೇಗಾಡ್ತೀರ ನಿನ್ನ ಮೇಲೆ ಅಂತ ಕೇಳ್ತಾರೆ.
ಅದಕ್ಕೆ ಇಲ್ಲ ಅತ್ತೆ, ಏನೂ ಇಲ್ಲ ಅಂತ ಹೇಳ್ತಾರೆ. ಮತ್ತು ನೀ ಎಲ್ಲಿಗೆ ಹೋಗ್ತಿದ್ದೀಯಾ, ಮತ್ತು ಎಲ್ಲೂ ಬರ್ತಿದ್ದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಇಲ್ಲ ಅತ್ತೆ, ನಾನು ಸ್ವಲ್ಪ ಹೊರಗಡೆ ಇದೆ, ಮತ್ತು ನಾನು ಬರೋದು ಸ್ವಲ್ಪ ಲೇಟಾಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಏನಕ್ಕೆ ಲೇಟು ಅಂತ, ಇಲ್ಲ ಅತ್ತೆ, ನಂಗೆ ಸುಮಾರು ದಿನದಿಂದ ನನಗೆ ಹಲವಾರು ಅನುಮಾನಗಳು ಕಾಡ್ತಾಯಿತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು ನನಗೆ ಅಂತ ಹೇಳ್ತಾಳೆ. ಅದಕ್ಕೆ ಯಾವ ಅನುಮಾನಗಳ, ಯಾವ ಥರ ಅನುಮಾನಗಳು ಅಂತ ಹೇಳ್ತಾಳೆ. ಅದಕ್ಕೆ ಹೌದಾ ಅಂದ್ಬಿಟ್ಟು ಸುಮ್ಮನೆ ಇರ್ಬೇಕಾರೆ ಇಲ್ಲ ಅತ್ತೆ ಬರ್ತೀನಿ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಅದಕ್ಕೆ ಕುಸುಮ ಭಾಗ್ಯ ಭಾಗ್ಯ ಅಂತ ಇರ್ತಾಳೆ. ಅಷ್ಟಕ್ಕೆ ಫೋನ್ ಕಟ್ಟಾಗಿರುತ್ತೆ. ಅಯ್ಯೋ, ಅಲ್ಲಿರುವಂಥ ಪೂಜಾ ಮತ್ತು ಸುಂದರಿನ ಕರೆದು, ಅಯ್ಯೋ ಅವಳಿಗೆ ಈಗಲೇ ಅನುಮಾನ ಸ್ಟಾರ್ಟ್ ಆಗಿದೆ, ಅವಳಿಗೇನಾದ್ರು ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು ಅಂತ ಅನ್ಕೋತಿರ್ತಾಳೆ. ಅದೇ ಸಂದರ್ಭದಲ್ಲಿ ಭಾಗ್ಯ ಏನು ಮಾಡ್ತಾಳೆ, ಶ್ರೇಷ್ಠನ ಮನೆಗೆ ಹೋಗ್ತಾಳೆ. ಹೋಗಿದ್ದ ಸಂದರ್ಭದಲ್ಲಿ ನೋಡ್ತಿರ್ತಾಳೆ ಯಾರು ಇದ್ದಾರ ಏನೋ ಅಂತ. ಇವತ್ತು ಏನೇ ಆದರೂ ಶ್ರೇಷ್ಠನ ಮಾತಾಡಿಸಿ ಅವಳಿಂದ ನನಗೆ ಇರುವ ಅನುಮಾನನ ನಾನು ಬಗೆಹರಿಸ್ಕೋಬೇಕು ಅಂದ್ಕೊಂಡು ಮನಸ್ಸಲ್ಲಿ ಅನ್ಕೋತಿರ್ತಾಳೆ. ಬಾಗಿಲು ಕೊಡ್ತಾಳೆ, ಬಾಗಿಲನ್ನ ಯಾರು ಕೂಡ ತೆಗಿತಿರಲಿಲ್ಲ. ಹಾಗೆ ಕಿಟಕಿಲಿ ಕೂಡ ನೋಡ್ತಾಳೆ. ಅದೇ ಸಂದರ್ಭದಲ್ಲಿ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅದಕ್ಕೆ ಆ ಫೋನನ್ನು ಯಾರು ಕೂಡ ರಿಸೀವ್ ಮಾಡೋದಿಲ್ಲ. ಶ್ರೇಷ್ಠನ ಹತ್ರ ಫೋನ್ ಬೇರೆ ರಿಂಗ್ ಆಯ್ತಿರುತ್ತೆ. ಇದನ್ನು ನೋಡಿ ಸುಂದರಿ ಓಡಿ ಬರ್ತಾಳೆ. ಅದನ್ನು ನೋಡಿ ಅಲ್ಲಿ ಯಾರ್ದು ಕಾಲು ಅಂತ ನೋಡಿದ್ರೆ ಭಾಗ್ಯಂದು. ಹಾಗೆ ಅಯ್ಯೋ ಭಾಗ್ಯ ಏನಕ್ಕೆ ಇವಳಿಗೆ ಫೋನ್ ಮಾಡ್ತಾಳೆ ಅಂದ್ಬಿಟ್ಟು ಫಸ್ಟು ಈ ವಿಷಯನ ಮನೆಯವ್ರಿಗೆ ತಿಳಿಸ್ಬೇಕು ಅಂದ್ಬಿಟ್ಟು ಏನು ಮಾಡ್ತಾಳೆ, ಕುಸುಮ ಕುಸುಮ ಆಂಟಿ ಕುಸುಮ ಆಂಟಿ ಪೂಜಾ ಪೂಜಾ ಅಂತ ಜೋರಾಗಿ ಕಿರ್ಚ್ತಿರ್ತಾಳೆ. ಅಂದರೆ ಏನಕ್ಕೆ ಏನಾಯಿತು ಸುಂದರಿ ಏನಾಯಿತು ಅಂತ ಓಡಿ ಬರ್ತಾರೆ. ಅದಕ್ಕೆ ನೋಡಿ ಫೋನ್ ಬರ್ತಿದೆ ಅಂತ ಹೇಳ್ತಾಳೆ. ಅಯ್ಯೋ ಆ ಅವಳು ಫೋನ್ ಬಂದರೆ ನಿನ್ಗೆ ಏನಕ್ಕೆ ಭಯ ಅಂತಾಳೆ. ಅಯ್ಯೋ ಯಾರು ಫೋನ್ ಮಾಡಿರೋದು ಯಾರು ಗೊತ್ತಾ, ಇಸ್ ಭಾಗ್ಯರವರು ಫೋನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೌದಾ ಭಾಗ್ಯನಾ ಅಂದ್ಬಿಟ್ಟು ಏನು ಮಾಡ್ತಾಳೆ ನೋಡ್ತಾಳೆ. ಆಗ ಓ ಏನೋ ಗೊತ್ತಾಗಿದೆ ಅನಿಸುತ್ತೆ, ಯಾವುದೋ ಅನುಮಾನ ಬಂದಿದೆ ಅನ್ನೋ ಕಾಣುತ್ತೆ ಅಂದ್ಬಿಟ್ಟು ಏನು ಮಾಡ್ತಾಳೆ, ಪೂಜೆ ಏಕೆ ಏಕೆ ಸ್ವಿಚ್ ಆಫ್ ಮಾಡ್ತಾಳೆ. ಅಯ್ಯೋ ಸ್ವಿಚ್ ಆಫ್ ಮಾಡ್ಕೊಬಿಟ್ಲಲ್ಲ ಏನಕ್ಕೆ ಅಂದ್ಬಿಟ್ಟು ಅಲ್ಲೇ ಕಿಟಕಿ ಎಲ್ಲ ನೋಡಿ ಭಾಗ್ಯ ಮನೆಯಿಂದ ಹೊರಗಡೆ ಬರ್ತಿರೋ ಸಂದರ್ಭದಲ್ಲಿ ತಾಂಡವ್ ಬರ್ತಾ ಇರ್ತಾನೆ. ಅದಕ್ಕೆ ತಾಂಡವ್ ಬರ್ತಿದ್ದಾನಲ್ಲ ಅಂದ್ಬಿಟ್ಟು ಸೈಡಲ್ಲೇ ನಿಂತು ನೋಡ್ತಾ ಇರ್ತಾಳೆ. ಅದೇ ಸಂದರ್ಭದಲ್ಲಿ ಮುಂದೆ ಏನಾಗುತ್ತೆ ಎಂಬುದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಹಾಗೂ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.